Narasimha Purana Sara ಹರಿಯವತಾರಾದಿ ನಿರೂಪಣೆ 46ನೇ ಅಧ್ಯಾಯ. ಶ್ರೀ ಪರಶುರಾಮ ಅವತಾರ. ಮಾರ್ಕಂಡೇಯ ಮುನಿಗಳು ಈ ಅಧ್ಯಾಯದಲ್ಲಿ ಶ್ರೀಹರಿಯ ಪರಶುರಾಮ ಅವತಾರದ ಚರಿತ್ರೆಯನ್ನು ಸಹಸ್ರಾನೀಕ ರಾಜನಿಗೆ ತಿಳಿಸುತ್ತಾರೆ. ಪೂರ್ವದಲ್ಲಿ ದುಷ್ಟ ಕ್ಷತ್ರಿಯರ ಭಾರದಿಂದ ಭೂದೇವಿಯು ದುಃಖಿಸಿದಾಗ ದೇವತೆಗಳು ಹಾಗೂ ಋಷಿಮುನಿಗಳೆಲ್ಲರೂ ಕ್ಷೀರಸಾಗರದ ಬಳಿಗೆ ಹೋಗಿ ಶ್ರೀ ಮಹಾವಿಷ್ಣುವನ್ನು ಅನನ್ಯ ಭಕ್ತಿ ಭಾವದಿಂದ ಸ್ತುತಿಸಿದರು. ಅವರ ಪ್ರಾರ್ಥನೆಗೆ ಮೆಚ್ಚಿದ ಶ್ರೀಹರಿಯು ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣೆ ಮಾಡಿ ಭೂಭಾರ ಕಡಿಮೆ ಮಾಡಲು ಜಮದಗ್ನಿ ಋಷಿ ಹಾಗೂ ರೇಣುಕಾದೇವಿಯ ಮಗ ಪರಶುರಾಮನಾಗಿ ಜನಿಸಿದನು. ಪೂರ್ವದಲ್ಲಿ ಕೃತವೀರ್ಯನ ಮಗನಾದ ಕಾರ್ತವೀರ್ಯನೆಂಬುವನು ದತ್ತಾತ್ರೇಯನನ್ನು ಸೇವಿಸಿ ಚಕ್ರವರ್ತಿಯಾದನು. ಅವನು ಒಮ್ಮೆ ಜಮದಗ್ನಿ ಋಷಿಗಳ ಆಶ್ರಮಕ್ಕೆ ಹೋದನು. ಋಷಿಗಳು ಚತುರಂಗ ಸೇನೆಯ ಸಹಿತ ಬಂದ ರಾಜನನ್ನು ಕಂಡು ಹಿತವಚನಗಳಿಂದ ಆದರಿಸಿ, ರಾಜನು ನಮ್ಮ ಅತಿಥಿಯಾಗಿ ಬಂದಿರುವುದರಿಂದ ಸೇನೆಯ ಸಹಿತ ಆಶ್ರಮದಲ್ಲಿಯೇ ತಂಗುವಂತೆಯೂ ಅವರು ಕೊಡುವ ಗೆಡ್ಡೆ ಗೆಣಸುಗಳನ್ನು ಸೇವಿಸಿ ಪ್ರಯಾಣವನ್ನು ಮುಂದುವರಿಸಬಹುದೆಂದು ಋಷಿಗಳು ತಿಳಿಸಿದರು. ರಾಜನು ಋಷಿಗಳ ಮಾತಿನಲ್ಲಿ ಗೌರವವನ್ನು ತೋರಿ ಸೇನೆಯನ್ನು ಅಲ್ಲಿಯೇ ಬೀಡು ಬಿಟ್ಟು ತಾನೂ ಉಳಿದನು. ಕೀರ್ತಿಶಾಲಿಯಾದ ಜಮದಗ್ನಿ ಋಷಿಗಳು ನಂತರ ತಮ್ಮ ಸುರಭಿ ಎಂಬ ಹಸುವನ್ನು ಕರೆದರು. ಅನೇಕ ರೀತಿಯ ಗಜ ಹಾಗೂ ಅಶ್ವಶಾಲೆ, ಮಾನವರು ವಾಸಿಸುವ ಮನೆಗಳು, ಸಾಮಂತ ರಾಜರಿಗೆ ಯೋಗ್ಯವಾದ ಸೌಧಗಳು, ಅಪೇಕ್ಷಣೀಯವಾದ ಅರಣ್ಯ ಪ್ರದೇಶಗಳು, ಭೋಗ ಸಾಮಗ್ರಿಗಳು ಇತ್ಯಾದಿಗಳನ್ನು ಸುರಭಿಯು ಸೃಷ್ಟಿಸಿತು. ನಂತರ ಮುನಿಗಳು, ಎಲೈ ಕಾರ್ತವೀರ್ಯಾರ್ಜುನ ರಾಜನೇ, ನಿಮ್ಮೆಲ್ಲರ ವಾಸಕ್ಕೆ ಉಚಿತ ರೀತಿಯ ಮನೆಗಳನ್ನು ಸಿದ್ಧಪಡಿಸಲಾಗಿದೆ. ಇಲ್ಲಿ ಬನ್ನಿ, ಈ ಮಹಲಿನಲ್ಲಿ ನೀವು ಪ್ರವೇಶಿಸಿ. ಮಂತ್ರಿವರೇಣ್ಯರು, ಬೇರೆ ಜನರು ಎಲ್ಲರೂ ಬೇಗನೆ ಅವರವರಿಗೆ ಯೋಗ್ಯವಾದ ಮನೆಗಳನ್ನು ಪ್ರವೇಶಿಸಲಿ. ಆನೆ ಅಶ್ವಗಳು ತಮ್ಮ ತಮ್ಮ ಶಾಲೆಗಳಿಗೆ ಹೋಗಲಿ. ಸೇವಕರು ಸಾಮಾನ್ಯ ಗೃಹಗಳಲ್ಲಿ ವಾಸಿಸಲಿ ಎಂದು ಹೇಳಿದರು. ಮುನಿಯ ವಚನದಂತೆ ರಾಜನು ತನ್ನ ಅರಮನೆಯನ್ನು ಪ್ರವೇಶಿಸಿದನು. ಮುನಿಯು ನಂತರ ರಾಜನಿಗೆ ಸ್ನಾನಗೃಹದಲ್ಲಿ ದೇವೇಂದ್ರನಂತೆ ಅವನಿಗೆ ಇಷ್ಟ ಬಂದಂತೆ ಸ್ನಾನ ಮಾಡಬಹುದೆಂದು ತಿಳಿಸಿದನು. ಅಲ್ಲಿ ರಾಜನು ಸಂಗೀತ ಇತ್ಯಾದಿ ವಾದನಗಳಿಂದ ದೇವೇಂದ್ರನಂತೆ ಸುಖಿಸುತ್ತಾ ಸ್ನಾನ ಮಾಡಿದನು. ನಂತರ ಮುನಿಯು ಸ್ನಾನದಿಂದ ಬಂದ ರಾಜನಿಗೆ 2 ಪೀತಾಂಬರಗಳನ್ನು ಕೊಟ್ಟನು. ಆ ವಸ್ತ್ರಗಳನ್ನು ಧರಿಸಿ ಸಂಧ್ಯಾದಿ ಕ್ರಿಯೆಗಳನ್ನು ಮುಗಿಸಿ ಶ್ರೀಹರಿಯನ್ನು ಆರಾಧಿಸಿದನು. ಎಲ್ಲರೂ ಸುರಭಿಯು ತಯಾರಿಸಿದ ಪಂಚಭಕ್ಷ ಪರಮಾನ್ನಗಳನ್ನು ಸೇವಿಸಿದರು. ಆ ವೇಳೆಗೆ ರಾತ್ರಿಯಾಯಿತು. ತನ್ನ ಮಹಲಿನಲ್ಲಿ ಸಂಗೀತ, ನೃತ್ಯ ಮುಂತಾದವುಗಳನ್ನು ಆಲಿಸುತ್ತಾ ಮಲಗಿದನು. ನಂತರ ನಿರ್ಮಲವಾದ ಪ್ರಭಾತ ಕಾಲದಲ್ಲಿ ಯಾವುದೋ ಕನಸಿನಲ್ಲಿ ಇದ್ದಂತಾಯಿತು.
ರಾಜನು ತನ್ನ ಪುರೋಹಿತರನ್ನು ಕರೆದು ಇವೆಲ್ಲವೂ ಆ ಮುನಿಯ ತಪಸ್ಸಿನ ಶಕ್ತಿಯೇ ಅಥವಾ ಸುರಭಿಯ ಶಕ್ತಿಯೇ ಎಂದು ಕೇಳಿದನು. ಪುರೋಹಿತನು, ಋಷಿಗಳಿಗೂ ಸಾಕಷ್ಟು ತಪಶ್ಶಕ್ತಿ ಇದೆ, ಆದರೆ ಇದು ಆ ಸುರಭಿ ಗೋವಿನ ಮಹಿಮೆ ಎಂದನು. ಅಲ್ಲದೆ ನೀನು ಮಹದಾಸೆಯಿಂದ ಅವಳನ್ನು ಅಪಹರಣ ಮಾಡಬಾರದು. ಆ ಸುರಭಿ ಕದ್ದೊಯ್ಯಲು ಪ್ರಯತ್ನಿಸಿದರೆ ಅವರಿಗೆ ಖಂಡಿತವಾಗಿಯೂ ಕೆಡುಕುಂಟಾಗುವುದು ಎಂದು ಎಚ್ಚರಿಸಿದನು. ಆಗ ಮಂತ್ರಿಯು, ಈ ಪುರೋಹಿತನು ಬ್ರಾಹ್ಮಣ ಪಕ್ಷಪಾತದಿಂದ ಹೇಳುವನು. ರಾಜ ಹಾಗೂ ರಾಜ್ಯದ ಹಿತದೃಷ್ಟಿ ಇವನಿಗಿಲ್ಲ. ರಾಜರ ಬಳಿ ಸಕಲೈಶ್ವರ್ಯಗಳಿದ್ದರೂ ಈ ಸುರಭಿಯು ಅಪೇಕ್ಷಿಸಿದ ತಕ್ಷಣದಲ್ಲಿಯೇ ಎಲ್ಲವನ್ನೂ ಕರೆಯುತ್ತಾ ಸೃಷ್ಟಿಸುವುದು. ಆದ್ದರಿಂದ ರಾಜರು ಆಜ್ಞೆ ಮಾಡಿದರೆ ಅದನ್ನು ಎಳೆದುಕೊಂಡು ಬರುವೆನು ಎಂದು ಹೇಳಿದನು. ರಾಜನು ಅದಕ್ಕೊಪ್ಪಲು ಮಂತ್ರಿಯು ಅಲ್ಲಿಗೆ ಹೋಗಿ ಹಸುವನ್ನು ಎಳೆದು ತರಲು ಮೊದಲು ಮಾಡಿದನು. ಜಮದಗ್ನಿ ಋಷಿಗಳು ಎಲ್ಲಾ ರೀತಿಯಿಂದಲೂ ಮಂತ್ರಿಯನ್ನು ತಡೆದರು. ಆಗ ಮಂತ್ರಿಯು ರಾಜನಿಗೆ ಉಚಿತವಾದ ಹಾಗೂ ಅರಮನೆಯಲ್ಲಿರಲು ಯೋಗ್ಯವಾದ ಆ ಹಸುವನ್ನು ತಮ್ಮ ರಾಜನಿಗೆ ಕೊಡುವಂತೆ ಕೇಳಿದನು. ಅಲ್ಲದೆ ಮುನಿಗಳು ಸೊಪ್ಪು, ಹಣ್ಣು, ಗೆಡ್ಡೆ, ಗೆಣಸುಗಳನ್ನು ಮಾತ್ರ ಸೇವಿಸುವುದರಿಂದ ಆ ಹಸುವಿನಿಂದ ಯಾವ ಪ್ರಯೋಜನವೂ ಇಲ್ಲವೆಂದು ಹೇಳಿ ಸುರಭಿಯನ್ನು ಬಲಾತ್ಕಾರದಿಂದ ಎಳೆದೊಯ್ಯಲು ಪ್ರಯತ್ನಿಸಿದನು. ತನ್ನ ಪತ್ನಿಯ ಸಹಿತ ಮುನಿಗಳು ಅವನನ್ನು ತಡೆಯಲೆತ್ನಿಸಿದರು. ಆದರೆ ಆ ದುಷ್ಟ ಮಂತ್ರಿಯು ಮುನಿಗಳನ್ನು ಕೊಂದು ಅದನ್ನು ಬಲಾತ್ಕಾರದಿಂದ ಎಳೆದೊಯ್ಯಲು ಮೊದಲು ಮಾಡಿದನು. ಆದರೆ ಆ ಧೇನುವು ವಾಯುಮಾರ್ಗವಾಗಿ ಆಗಸದಲ್ಲಿ ಅದೃಶ್ಯವಾಯಿತು. ಆಗ ರಾಜನು ದುಃಖಿತನಾಗಿ ತನ್ನ ನಗರ ಮಹಿಷ್ಮತೀಪುರಕ್ಕೆ ಹಿಂತಿರುಗಿದನು. ಆಗ ಪತಿಯ ಅಪಮೃತ್ಯುವಿನಿಂದ ಉಂಟಾದ ದುಃಖದಿಂದ ಮುನಿಯ ಮಡದಿಯಾದ ರೇಣುಕಾದೇವಿಯು 21 ಬಾರಿ ತನ್ನ ಹೊಟ್ಟೆಯನ್ನು ಬಡಿದುಕೊಂಡು ಜೋರಾಗಿ ರೋಧಿಸಿದಳು. ಸವಿತ್ತು ಪುಷ್ಪಗಳನ್ನು ತರಲು ಹೋಗಿದ್ದ ಪರಶುರಾಮನು ತಾಯಿಯ ಅಳುವನ್ನು ಕೇಳಿದವನೇ ಪರಶುವನ್ನು ಹಿಡಿದುಕೊಂಡು ಧಾವಿಸಿ ಬಂದನು. ಅಪಶಕುನಗಳಿಂದ ತಾನು ಇಲ್ಲಿನ ಸಂಗತಿಗಳನ್ನು ತಿಳಿದೆನೆಂದು ದುಷ್ಟನಾದ ಆ ಕಾರ್ತವೀರ್ಯಾರ್ಜುನನನ್ನು ಅವನ ಮಂತ್ರಿಯನ್ನು ಸಂಹರಿಸುವೆನೆಂದು ಹಾಗೂ ತಾಯಿಯು 21 ಬಾರಿ ತನ್ನ ಹೊಟ್ಟೆಯನ್ನು ಹೊಡೆದುಕೊಂಡುದರಿಂದ ತಾನು ದುಷ್ಟರಾದ ಕ್ಷತ್ರಿಯ ರಾಜರನ್ನು 21 ಸಲ ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿ ತನ್ನ ಕೊಡಲಿ ಹಿಡಿದು ಹೊರಟನು. ನಂತರ ಮಾಹಿಷ್ಮತಿಪುರಿಗೆ ಬಂದು ರಾಜನನ್ನು ಯುದ್ಧಕ್ಕೆ ಕರೆದನು. ರಾಜನು 21 ಅಕ್ಷೋಹಿಣಿ ಸೈನ್ಯದೊಡನೆ ಯುದ್ಧಕ್ಕೆ ಬಂದನು. ಪರಶುರಾಮ ಹಾಗೂ ರಾಜ ಇಬ್ಬರಿಗೂ ಭೀಕರವಾದ ಸಂಗ್ರಾಮವು ನಡೆಯಿತು. ಪರಂಜ್ಯೋತಿ ಸ್ವರೂಪನು ಸರ್ವತ್ರ ವ್ಯಾಪ್ತನೂ ಆದ ವಿಷ್ಣುವು ಆಕರಣಗಳಿಂದ ತನ್ನ ಅವತಾರಗಳನ್ನು ವ್ಯಕ್ತಪಡಿಸುವ ಪರಶುರಾಮನು ರಾಜನ ಸೈನ್ಯವನ್ನೆಲ್ಲ ಕ್ಷತ್ರಿಯರೊಡನೆ ಕೊಂದು ಚಕ್ರವರ್ತಿಯಾದ ಕಾರ್ತವೀರ್ಯನು ಶ್ರೀ ಮಹಾವಿಷ್ಣುವಿನಿಂದ ಹತನಾಗಿ ದಿವ್ಯ ರೂಪ ಧರಿಸಿ ದಿವ್ಯ ಗಂಧಗಳಿಂದ ಲೇಪಿತನಾಗಿ ದಿವ್ಯವಾದ ವಿಮಾನವನ್ನೇರಿ ಶ್ರೀ ವಿಷ್ಣು ಲೋಕವನ್ನೈದಿದನು. ಮಹಾಬಲಶಾಲಿಯಾದ ಪರಶುರಾಮನು ಕಡು ಕೋಪದಿಂದ 21 ಬಾರಿ ಭೂಮಿಯ ಕ್ಷತ್ರಿಯರನ್ನು ಸಂಹರಿಸಿದನು. ಈ ಪ್ರಕಾರವಾಗಿ ಭೂಭಾರವನ್ನು ಕಡಿಮೆ ಮಾಡಿದನು.
ನಂತರ ಪರಶುವನ್ನೇ ಆಯುಧವಾಗುಳ್ಳ ರಾಮನು ತಾನು ಜಯಿಸಿದ ಇಡೀ ಪೃಥ್ವಿಯನ್ನೇ ಕಶ್ಯಪ ಋಷಿಗಳಿಗೆ ದಾನವಾಗಿತ್ತನು. ಯಾರು ಈ ಚರಿತ್ರೆಯನ್ನು ಭಕ್ತಿಯಿಂದ ಆಲಿಸುವರೋ ಅವರು ಸಮಸ್ತ ಪಾಪಗಳಿಂದಲೂ ಮುಕ್ತರಾಗುವರು. ಹೀಗೆ ಪರಮಾತ್ಮನು ಶ್ರೀ ಪರಶುರಾಮನಾಗಿ ಅವತರಿಸಿ ದುಷ್ಟ ಸಂಹಾರ ಮಾಡಿ ಇಂದಿಗೂ ಮಹೇಂದ್ರ ಪರ್ವತದಲ್ಲಿದ್ದಾನೆ ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ನಿರೂಪಿಸಿದುದನ್ನು ಸೂತ ಮಹಾಮುನಿಗಳು ಭರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀ ಪರಶುರಾಮಾವತಾರವೆಂಬ 46ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಹರಿಯವತಾರಾದಿ ನಿರೂಪಣೆ 47ನೆಯ ಅಧ್ಯಾಯ. ಶ್ರೀರಾಮಚರಿತ್ರೆಯಲ್ಲಿ ಬಾಲಕಾಂಡ. ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಶ್ರೀಹರಿಯ ಮಂಗಳಕರ ಹಾಗೂ ಪೂರ್ಣಾವತಾರವಾದ ಶ್ರೀರಾಮಾವತಾರ ಚರಿತ್ರೆಯಲ್ಲಿ ಬಾಲಕಾಂಡವನ್ನು ನಿರೂಪಿಸುತ್ತಾರೆ. ಪೂರ್ವದಲ್ಲಿ ಚತುರ್ಮುಖ ಬ್ರಹ್ಮನಿಗೆ ಮಹಾಜ್ಞಾನಿಯಾದ ಪುಲಸ್ತ್ಯನೆಂಬ ಮಾನಸಪುತ್ರನಿದ್ದನು. ಅವನಿಗೆ ವಿಶ್ರವಸು ಎಂಬ ರಾಕ್ಷಸ ಮಗನು ಜನಿಸಿದನು. ಅವನಿಗೆ ಲೋಕಕಂಟಕನಾಗಿದ್ದ ಮಹಾವೀರನಾದ ರಾವಣನೆಂಬ ಮಗನಿದ್ದನು. ಅವನು ಘೋರ ತಪಸ್ಸನ್ನಾಚರಿಸಿ ತಾನು ಪಡೆದ ವರದಿಂದ ದರ್ಪಿಷ್ಠನಾಗಿ ತ್ರಿಲೋಕಗಳನ್ನು ಜಯಿಸಿದನು. ಆ ದುರಹಂಕಾರಿಯಾದ ರಾವಣನು ದೇವತೆಗಳ ಪತ್ನಿಯರನ್ನು ರಾಜ್ಯಕೋಶಗಳನ್ನು ಅಪಹರಿಸಿ ತನ್ನ ಅಂತಃಪುರದಲ್ಲಿರಿಸಿದನು. ತನ್ನ ಶೌರ್ಯದಿಂದ ಸೊಕ್ಕಿದ ರಾವಣನು ಕುಬೇರನನ್ನು ಯುದ್ಧದಲ್ಲಿ ಸೋಲಿಸಿ ಅವನ ಲಂಕಾಪಟ್ಟಣವನ್ನು ಹಾಗೂ ಪುಷ್ಪಕ ವಿಮಾನವನ್ನು ವಶಪಡಿಸಿಕೊಂಡನು. ಲಂಕಾಪಟ್ಟಣಕ್ಕೆ 10 ತಲೆಯ ರಾವಣನೇ ರಾಜನಾದನು. ಅವನಿಗೆ ಮಹಾಶಕ್ತಿಶಾಲಿಗಳಾದ ರಾಕ್ಷಸ ಪುತ್ರರಿದ್ದರು. ಕೋಟಿ ಸಂಖ್ಯೆಯ ಮಹಾಪರಾಕ್ರಮಿಗಳಾದ ರಾಕ್ಷಸ ವೀರರು ರಾವಣನ ಹಿಂಬಾಲಕರಾಗಿದ್ದು ದೇವತೆಗಳನ್ನು ಪಿತೃಗಳು, ಮಾನವರು, ಯಕ್ಷರುಗಳು ಹಗಲು ರಾತ್ರಿ ಹಿಂಸಿಸುತ್ತಿದ್ದರು. ಮೂರು ಲೋಕಗಳು ಅವನ ಹಿಂಸೆಯಿಂದ ನಡುಗಿ ಎಲ್ಲೆಲ್ಲಿಯೂ ದುಃಖ ಕ್ಲೇಶ ವ್ಯಾಪಿಸಿತು. ಆಗ ಇಂದ್ರನಾದಿಯಾಗಿ ಸಕಲ ದೇವತೆಗಳು, ಋಷಿಮುನಿಗಳು, ಗಂಧರ್ವರು, ಯಕ್ಷರು ಮೊದಲಾದ ಸ್ವರ್ಗಲೋಕದ ನಿವಾಸಿಗಳೆಲ್ಲರೂ ಬ್ರಹ್ಮ ಹಾಗೂ ಈಶ್ವರ ನೇತೃತ್ವದಲ್ಲಿ ಕ್ಷೀರಸಾಗರದ ತೀರಕ್ಕೆ ಬಂದರು. ಅಲ್ಲಿ ಶ್ರೀಹರಿಯನ್ನು ಪೂಜಿಸಿ ಭಕ್ತಿ ಭಾವದಿಂದ ಸ್ತುತಿಸಿದರು. ಅವರೆಲ್ಲರ ಹೃದಯಾಂತರಾಳದಿಂದ ಬಂದ ಪ್ರಾರ್ಥನೆಯನ್ನು ಕೇಳಿ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾದನು ಹಾಗೂ ಅವರುಗಳು ಬಂದ ಕಾರಣವನ್ನು ಕೇಳಿದನು. ಅವರ ಉತ್ತರವನ್ನು ಆಲಿಸಿದ ಶ್ರೀಹರಿಯು, ಸೂರ್ಯವಂಶದ ಅರಸನಾದ ದಶರಥನು ಮಹಾಬಲಶಾಲಿ ಹಾಗೂ ಧರ್ಮಜ್ಞ. ನಾನು ಆ ರಾಜನ ಮಡದಿಯರಲ್ಲಿ 4 ರೂಪದಿಂದ ಅವತರಿಸುವೆನು. ದೇವತೆಗಳೆಲ್ಲರೂ ತಮ್ಮ ತಮ್ಮ ಅಂಶದಿಂದ ವಾನರಾದಿ ರೂಪದಿಂದ ಭೂಲೋಕದಲ್ಲಿ ಅವತರಿಸಲಿ. ಆಗ ನಾನು ಆ ದುಷ್ಟ ರಾವಣನನ್ನು ಅಲ್ಲದೆ ಅವನ ಮಹಾಕ್ರೂರರಾದ ಸಹೋದರರಾದಿಯಾಗಿ ಸಕಲ ರಾಕ್ಷಸರನ್ನೂ ಸಹ ಸಂಹಾರ ಮಾಡುವೆನು ಎಂದು ಅಭಯವನ್ನಿತ್ತನು. ದೇವಾದಿದೇವನಾದ ಶ್ರೀಹರಿಯಿಂದ ಈ ಅಭಯ ವಚನಗಳನ್ನು ಕೇಳಿ ಎಲ್ಲರೂ ಪರಮಾತ್ಮನಿಗೆ ನಮಸ್ಕರಿಸಿ ಮೇರು ಪರ್ವತಕ್ಕೆ ಹೋದರು. ಇತ್ತ ದೇವತೆಗಳು ತಮ್ಮ ತಮ್ಮ ಅಂಶಗಳಿಂದ ಪೃಥ್ವಿಯಲ್ಲಿ ವಾನರರಾಗಿ ಜನಿಸಿದರು.
ಅಯೋಧ್ಯ ಪಟ್ಟಣದ ಚಕ್ರವರ್ತಿ ದಶರಥ ರಾಜನು ಅನೇಕ ವರ್ಷಗಳವರೆಗೆ ಪುತ್ರ ಸಂತಾನವಿಲ್ಲದೆ ಚಿಂತಾಕ್ರಾಂತನಾಗಿದ್ದನು. ತಮ್ಮ ಕುಲಗುರುಗಳಾದ ವಸಿಷ್ಠರ ವಚನದಂತೆ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿದರು. ಶ್ರೀಹರಿಯಿಂದ ಪ್ರೇರಿತನಾದ ಯಜ್ಞೇಶ್ವರನು ಒಂದು ಚಿನ್ನದ ಬಟ್ಟಲಿನಲ್ಲಿ ಪಾಯಸ ರೂಪದ ಹವಿಸ್ಸನ್ನು ತೆಗೆದುಕೊಂಡು ಯಜ್ಞಕುಂಡದಿಂದ ಮೇಲಕ್ಕೆ ಬಂದನು. ಆ ಹವಿಯಿಂದ ಗುರುಗಳ ಶುಭದಾಯಕವಾದ ಎರಡು ಉಂಡೆಗಳನ್ನು ಮಾಡಿದರು. ನಂತರ ಮಂತ್ರದಿಂದ ಪವಿತ್ರಗೊಳಿಸಲ್ಪಟ್ಟ ಆ ಎರಡೂ ಉಂಡೆಗಳನ್ನು ರಾಜನ ಹಿರಿಯ ರಾಣಿ ಕೌಸಲ್ಯೆ ಹಾಗೂ ಕಿರಿಯ ರಾಣಿ ಕೈಕೇಯಿಗೆ ಕೊಟ್ಟರು. ಆ ಇಬ್ಬರೂ ರಾಣಿಯರು ತಮ್ಮ ತಮ್ಮ ಉಂಡೆಗಳಿಂದ ಸ್ವಲ್ಪ ಸ್ವಲ್ಪ ಭಾಗವನ್ನು ಮಧ್ಯದ ರಾಣಿ ಸುಮಿತ್ರೆಗೂ ಕೊಟ್ಟರು. ಮೂವರೂ ರಾಣಿಯರು ಉಂಡೆಯನ್ನು ಸೇವಿಸಿ ಉತ್ತಮವಾದ ಗರ್ಭವನ್ನು ಧರಿಸಿದರು. ಲೋಕೋಪಕಾರಕ್ಕಾಗಿ ಶ್ರೀ ವಿಷ್ಣುವು ಶ್ರೀರಾಮನಾಗಿ, ಆದಿಶೇಷನ ಅಂಶದಿಂದ ಲಕ್ಷ್ಮಣನಾಗಿ, ಚಕ್ರದ ಅಂಶದಿಂದ ಭರತ ಹಾಗೂ ಶಂಖದ ಅಂಶದಿಂದ ಶತ್ರುಘ್ನನಾಗಿ, ಹೀಗೆ ಕೌಸಲ್ಯಾತನೆಯ ಶ್ರೀರಾಮ, ಸುಮಿತ್ರಾ ಕುವರರಾಗಿ ಲಕ್ಷ್ಮಣ ಮತ್ತು ಶತ್ರುಘ್ನರೆಂಬ ಅವಳಿ ಮಕ್ಕಳು ಹಾಗೂ ಕೈಕೇಯಿ ಪುತ್ರನಾಗಿ ಭರತನು ಜನಿಸಿದರು. ವಸಿಷ್ಠ ಮುನಿಗಳಿಂದ ಜಾತಕರ್ಮ ಇತ್ಯಾದಿ ಸಂಸ್ಕಾರಗಳನ್ನು ಪಡೆದು ಆ ಮಂತ್ರಗಳಿಂದ ವಿಶೇಷ ಸಾಮರ್ಥ್ಯವನ್ನು ಹೊಂದಿ ಆ ಮಕ್ಕಳು ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯತೊಡಗಿದರು. ತಮ್ಮ ಬಾಲಲೀಲೆಗಳಿಂದ ತಂದೆ ತಾಯಿಗಳಿಗೆ ಅತಿಶಯವಾದ ಆನಂದವನ್ನು ಉಂಟು ಮಾಡುತ್ತಾ ಶ್ರೀರಾಮ ಹಾಗೂ ಲಕ್ಷ್ಮಣರು ಒಂದು ಜೊತೆಯಾದರೆ ಭರತ ಶತ್ರುಘ್ನರು ಮತ್ತೊಂದು ಜೊತೆಯಾಗಿರುತ್ತಿದ್ದರು. ದಿನೇ ದಿನೇ ಆ ಮಕ್ಕಳು ತಮ್ಮ ಕುಲಗುರುಗಳಾದ ವಸಿಷ್ಠರಿಂದ ವೇದ, ಶಾಸ್ತ್ರ, ಪುರಾಣಾದಿ ವಿದ್ಯೆಗಳಲ್ಲೂ ಹಾಗೂ ಅಸ್ತ್ರಶಸ್ತ್ರ ಮುಂತಾದ ಯುದ್ಧ ವಿದ್ಯೆಗಳಲ್ಲೂ ಹೆಚ್ಚಿನ ಪಾಂಡಿತ್ಯವನ್ನು ಗಳಿಸಿದರು. ಅಷ್ಟರಲ್ಲಿ ಒಂದು ದಿನ ವಿಶ್ವಾಮಿತ್ರ ಋಷಿಗಳು ಶ್ರೀಹರಿ ಪ್ರೀತ್ಯರ್ಥವಾಗಿ ಕೈಗೊಂಡ ಒಂದು ಯಜ್ಞ ರಕ್ಷಣೆಗೆ ಶ್ರೀರಾಮ ಲಕ್ಷ್ಮಣರನ್ನು ಕರೆದೊಯ್ಯಲು ದಶರಥನ ಅರಮನೆಗೆ ಬಂದರು. ಹಿಂದೆ ಆ ಋಷಿಗಳು ಮಾಡುತ್ತಿದ್ದ ಯಜ್ಞ ಯಾಗಾದಿಗಳನ್ನು ರಾವಣನಿಂದ ಪ್ರೇರಿತರಾದ ರಾಕ್ಷಸರು ನಾಶ ಮಾಡಿದ್ದರು. ಋಷಿಗಳನ್ನು ಕಂಡ ಕೂಡಲೇ ರಾಜನು ಅವರನ್ನು ಆದರದಿಂದ ಸ್ವಾಗತಿಸಿ ಅರ್ಘ್ಯಪಾದ್ಯಾದಿಗಳಿಂದ ಪೂಜಿಸಿದನು. ಉಭಯ ಕುಶಲೋಪರಿಯ ನಂತರ ಋಷಿಗಳು ತಾವು ಬಂದ ಕಾರಣವನ್ನು ತಿಳಿಸಿ ರಾಮ ಲಕ್ಷ್ಮಣರನ್ನು ಕಳುಹಿಸಿಕೊಡುವಂತೆ ಕೇಳಿದರು. ಆದರೆ ಬಾಲಕರಾದ ರಾಮ ಲಕ್ಷ್ಮಣರಿಂದ ಆ ಕಾರ್ಯ ಕಷ್ಟ. ತಾನೇ ತನ್ನ ಚತುರಂಗ ಬಲದ ಸಹಿತ ಬಂದು ಯಾಗ ರಕ್ಷಣೆ ಮಾಡುವೆನೆಂದು ದಶರಥ ರಾಜ ಪರಿಪರಿಯಾಗಿ ಕೇಳಿಕೊಂಡರೂ ಋಷಿಗಳು ಸಮ್ಮತಿಸಲಿಲ್ಲ. ಶೇಷನಾರಾಯಣರೇ ದುಷ್ಟ ನಿಗ್ರಹ, ಶಿಷ್ಟರ ರಕ್ಷಣೆಗಾಗಿಯೇ ಅವನ ಮಕ್ಕಳಾಗಿ ಜನಿಸಿರುವರೆಂದು ರಾಜನಿಗೆ ತಿಳಿ ಹೇಳಿದರು. ಕೊನೆಗೆ ಮಹಾರಾಜನು ಋಷಿಗಳ ಶಾಪಕ್ಕೆ ಹೆದರಿ ಭಾರವಾದ ಮನಸ್ಸಿನಿಂದ ಮಕ್ಕಳನ್ನು ಅವರ ಜೊತೆಗೆ ಬೀಳ್ಕೊಟ್ಟನು.
ಋಷಿಗಳು ರಾಮ ಲಕ್ಷ್ಮಣರೊಡನೆ ಸಿದ್ಧಾಶ್ರಮಕ್ಕೆ ಹೋಗುತ್ತಾ ದಾರಿಯಲ್ಲಿ ಹಸಿವೆ ನೀರಡಿಕೆಗಳನ್ನು ಕಳೆಯುವ ಬಲ ಅತಿಬಲ ಎಂಬ ಎರಡು ವಿದ್ಯೆಗಳನ್ನು ಉಪದೇಶಿಸಿದರು. ಇದರಿಂದ ಮುಂದೆ ಲೋಕ ಕಲ್ಯಾಣವಾಗಬೇಕೆಂದು ಅರಿತ ಋಷಿಗಳು ಬಾಲಕರಿಬ್ಬರಿಗೂ ಸಕಲ ಮಹಾ ಅಸ್ತ್ರಗಳನ್ನೆಲ್ಲ ಕೊಟ್ಟರು. ಹಾಗೆ ಹೋಗುತ್ತಾ ಅನೇಕ ಪರಮಶ್ರೇಷ್ಠರಾದ ಋಷಿಮುನಿಗಳು ಧಾರ್ಮಿಕರನ್ನು ಭೇಟಿ ಮಾಡಿ ಅವರಿಂದ ವರಗಳನ್ನು ಪಡೆದುಕೊಂಡರು. ಇನ್ನು ಮುಂದಕ್ಕೆ ಹೋಗುತ್ತಿರುವಾಗ ತಾಟಕಿ ಎಂಬ ರಾಕ್ಷಸಿಯ ಅರಣ್ಯಕ್ಕೆ ಬಂದರು. ಆಕೆಯ ಕ್ರೂರ ಸ್ವಭಾವವನ್ನು ತಿಳಿಸಿದ ಋಷಿಗಳು ಆಕೆಯನ್ನು ಸಂಹರಿಸುವಂತೆ ಬಾಲಕರಿಗೆ ತಿಳಿಸಿದರು. ಆದರೆ ಸ್ತ್ರೀ ಹತ್ಯೆ ಮಹಾಪಾಪವೆಂದು ರಾಮನು ತಿಳಿಸಿದಾಗ ಋಷಿಗಳು ಅಂಥ ಲೋಕಕಂಟಕಿಯಾದ ತಾಟಕಿಯ ಸಂಹಾರದಿಂದ ಪುಣ್ಯವೇ ದೊರೆಯುವುದೆಂದು ತಿಳಿಸಿದರು. ಆಗ ಭಯಂಕರವಾಗಿ ಆರ್ಭಟಿಸುತ್ತಾ ಬರುತ್ತಿರುವ ಆ ರಾಕ್ಷಸಿಯನ್ನು ಶ್ರೀರಾಮನು ಸಂಹರಿಸಿದನು. ಅಲ್ಲಿಂದ ಮನೋಹರವಾದ ತಮ್ಮ ಸಿದ್ಧಾಶ್ರಮಕ್ಕೆ ಬಂದ ಋಷಿಗಳು ರಾಮ ಲಕ್ಷ್ಮಣರಿಗೆ ಯಜ್ಞ ರಕ್ಷಣೆಯ ವಿಶೇಷ ತಿಳುವಳಿಕೆಯನ್ನು ಹೇಳಿ ಇಬ್ಬರನ್ನೂ ಕಾವಲಾಗಿಟ್ಟರು. ನಂತರ ಯಜ್ಞವನ್ನು ಪ್ರಾರಂಭಿಸಿದರು. ಅನೇಕ ಋತ್ವಿಜರ ಸಹಿತ ಯಜ್ಞ ಕರ್ಮವನ್ನು ಆಚರಿಸುತ್ತಿರುವಾಗ ಮಾರೀಚ ಮತ್ತು ಸುಬಾಹು ಹಾಗೂ ಇತರೆ ರಾಕ್ಷಸರ ಸಹಿತ ರಾವಣನಿಂದ ಪ್ರೇರಿತರಾಗಿ ಯಜ್ಞವನ್ನು ಕೆಡಿಸಲು ಬಂದರು. ಆಗ ಶ್ರೀರಾಮನು ತನ್ನ ಬಿಲ್ಲಿಗೆ ಮಹಾಸ್ತ್ರವನ್ನು ಹೂಡಿ ಸುಬಾಹುವನ್ನು ಸಂಹರಿಸಿದನು. ವಾಯುವ್ಯಾಸ್ತ್ರವನ್ನು ಪ್ರಯೋಗಿಸಿ ಮಾರೀಚನನ್ನು ಸಮುದ್ರದಲ್ಲಿ ಕೆಡವಿದನು. ನಂತರ ಉಳಿದ ರಾಕ್ಷಸರನ್ನು ಕೊಂದು ಹಾಕಿದರು. ಯಜ್ಞವು ಪೂರ್ಣವಾದಾಗ ಹವಿರ್ಭಾಗಗಳನ್ನು ತೆಗೆದುಕೊಂಡು ದೇವತೆಗಳು ಸಂತೋಷದಿಂದ ರಾಮಲಕ್ಷ್ಮಣರ ಮೇಲೆ ಪುಷ್ಪವೃಷ್ಟಿಗೈದರು. ತಮ್ಮ ಯಜ್ಞವು ನಿರ್ವಿಘ್ನವಾಗಿ ನೆರವೇರುವಂತೆ ಮಾಡಿದ ರಾಮಲಕ್ಷ್ಮಣರನ್ನು ಋಷಿಗಳು ಆಶೀರ್ವದಿಸಿ ಅನೇಕ ಕಥೆಗಳನ್ನು ಹೇಳಿದರು. ಇಂದ್ರನಿಂದ ಶೀಲಾಪಹರಣದ ಕಥೆಯನ್ನು ಹೇಳಿ ಪತಿಯಿಂದ ಶಾಪಗ್ರಸ್ತಳಾಗಿ ಶಿಲೆಯಾದ ಅಹಲ್ಯೆಯು ಪಾಷಾಣವಾಗಿರುವ ಕಡೆ ಅವರಿಬ್ಬರನ್ನೂ ಕರೆದುಕೊಂಡು ಹೋದರು. ಶ್ರೀರಾಮನ ಪಾದಸ್ಪರ್ಶದಿಂದ ಶಾಪ ವಿಮೋಚನೆ ಪಡೆದ ಅಹಲ್ಯೆಯು ರಾಮನಿಗೆ ನಮಸ್ಕರಿಸಿ ಪತಿ ಗೌತಮರ ಬಳಿ ಹೋದಳು. ನಂತರ ವಿಶ್ವಾಮಿತ್ರರು ಒಂದು ಕ್ಷಣಕಾಲ ಯೋಚಿಸಿ ಮಿಥಿಲಾ ನಗರದಲ್ಲಿ ಜನಕರಾಜನ ಮಗಳು ಸೀತಾದೇವಿಯ ನಡೆಯುತ್ತಿದ್ದ ಸ್ವಯಂವರಕ್ಕೆ ಅವರಿಬ್ಬರನ್ನೂ ಕರೆದುಕೊಂಡು ಹೋದರು. ಜನಕರಾಜನು ಋಷಿಗಳು ಹಾಗೂ ರಾಜಕುಮಾರರನ್ನು ಆದರದಿಂದ ಸ್ವಾಗತಿಸಿ ಸತ್ಕರಿಸಿದನು. ನಂತರ ರಾಜನು ರಂಗಮಂಟಪದಲ್ಲಿ ಇರಿಸಿದ್ದ ಈಶ್ವರನ ಬಿಲ್ಲನ್ನು ಬಗ್ಗಿಸಿ ಹೆದೆಯನ್ನೇರಿಸುವವನಿಗೆ ಸರ್ವಾಂಗ ಸುಂದರಿಯಾದ ಸೀತಾದೇವಿಯು ಪತ್ನಿಯಾಗುವಳು ಎಂದು ಘೋಷಿಸಿದನು. ಆದರೆ ಸ್ವಯಂವರಕ್ಕೆ ಆಗಮಿಸಿದ್ದ ರಾಜಕುಮಾರರಲ್ಲಿ ಯಾರಿಂದಲೂ ಆ ಪಂದ್ಯವನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ. ಶ್ರೀರಾಮನು ಋಷಿಗಳ ಆಣತಿಯಂತೆ ಎದ್ದು ಎಲ್ಲರಿಗೂ ನಮಸ್ಕರಿಸಿ ಆ ಬಿಲ್ಲನ್ನು ಹೆದೆಯೇರಿಸಲು ಅನುವಾದಾಗ ಆ ಶಿವಧನುಸ್ಸು ಎರಡೂ ತುಂಡಾಯಿತು. ಸಂತೋಷಗೊಂಡ ಜನಕರಾಜನು ಸೀತಾ ಸ್ವಯಂವರವನ್ನು ತಿಳಿಸಲು ಅಯೋಧ್ಯೆಗೆ ದೂತರನ್ನು ಕಳುಹಿಸಿದನು.
ಇದನ್ನು ತಿಳಿದ ದಶರಥನು ಮಹದಾನಂದದಿಂದ ತನ್ನ ಪತ್ನಿಯರ ಹಾಗೂ ಬಂಧು ಬಾಂಧವರೊಡನೆ ಮಿಥಿಲೆಗೆ ಬಂದನು. ನಂತರ ಜನಕರಾಜನು ನ ಭೂತೋ ನ ಭವಿಷ್ಯತಿ ಎಂಬಂತೆ ವಿಧಿವತ್ತಾಗಿ ಮಹಾವೈಭವದಿಂದ ಸೀತಾದೇವಿಯನ್ನು ಶ್ರೀರಾಮನಿಗೂ ಲಕ್ಷ್ಮಣ ಭರತ ಶತ್ರುಘ್ನರಿಗೆ ತನ್ನ ಮತ್ತು ತನ್ನ ತಮ್ಮನ ಪುತ್ರಿಯರನ್ನೂ ಕೊಟ್ಟು ವಿವಾಹ ಮಾಡಿದನು. ನಾಲ್ಕಾರು ದಿನಗಳ ನಂತರ ತನ್ನ ಪುತ್ರಿಯರನ್ನು ಹಾಗೂ ಅಳಿಯಂದಿರನ್ನು ಬೀಗರನ್ನು ಸಕಲ ರಾಜಮರ್ಯಾದೆಯ ಸಹಿತ ಜನಕನು ಬೀಳ್ಕೊಟ್ಟನು. ಅಯೋಧ್ಯೆಯ ಕಡೆ ಹಿಂತಿರುಗುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಪರಶುರಾಮನು ಎದುರಾಗಿ ರಾಮನಾಮವನ್ನು ತ್ಯಜಿಸಬೇಕು, ಇಲ್ಲವೇ ಯುದ್ಧ ಮಾಡಬೇಕೆಂದು ಶ್ರೀರಾಮನಿಗೆ ತಿಳಿಸಿದನು. ಶ್ರೀರಾಮನು ಯುದ್ಧಕ್ಕೆ ನಿಲ್ಲಲು ಭಾರ್ಗವರಾಮನಿಗೆ ಶ್ರೀ ವಿಷ್ಣುವೇ ಶ್ರೀರಾಮನಾಗಿ ಜನಿಸಿರುವನೆಂಬ ಜ್ಞಾನೋದಯವಾಯಿತು. ಆಗ ಪರಶುರಾಮನ ದೇಹದಿಂದ ಹೊರಟ ವೈಷ್ಣವ ತೇಜವು ಶ್ರೀರಾಮನ ಮುಖದಲ್ಲಿ ಹೊಕ್ಕಿತು. ನಂತರ ದಶರಥನಾದಿಯಾಗಿ ಎಲ್ಲರೂ ಭಾರ್ಗವನಿಗೆ ನಮಸ್ಕರಿಸಿದರು. ಭಾರ್ಗವನು ಶ್ರೀರಾಮನಿಗೆ ದುಷ್ಟ ಸಂಹಾರ, ಶಿಷ್ಟ ರಕ್ಷಣೆಯ ಕಾರ್ಯವನ್ನು ಮಾಡುವಂತೆ ಹೇಳಿ ತಾನು ಮಹೇಂದ್ರ ಪರ್ವತಕ್ಕೆ ತಪಸ್ಸಿಗೆಂದು ಹೊರಟು ಹೋದನು. ಶ್ರೀರಾಮನು ಸಕಲ ಬಂಧು ಬಳಗದೊಡನೆ ಅಯೋಧ್ಯೆಗೆ ಹಿಂತಿರುಗಿ ಸುಖದಿಂದಿದ್ದನು. ಎಲ್ಲಿ ಶ್ರೀರಾಮನ ಕಥೆಯ ಪಠಣವಾಗುತ್ತಿರುವುದೋ ಅಲ್ಲಿ ದುರ್ಭಿಕ್ಷದ ಭಯವಾಗಲಿ ಅಕಾಲ ಮರಣವಾಗಲಿ ಇರುವುದಿಲ್ಲ ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಹೇಳಿದುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ರಾಮಚರಿತೆಯಲ್ಲಿ ಬಾಲಕಾಂಡ ಎಂಬ 47ನೇ ಅಧ್ಯಾಯವು ಸಮಾಪ್ತಿಯಾಯಿತು.